ರುಚಿ ಶುಚಿ ಊಟಕ್ಕೆ ಇಲ್ಲಿ ಪ್ರಥಮಾದ್ಯತೆ. ನಾಲ್ವರು ಸ್ನೇಹಿತರ ಶ್ರಮದ ಫಲ Huṇasagi ಯ Woodland. ಶ್ರೀಗಳು ಮತ್ತು ಗಣ್ಯರಿಂದ ನೂತನ ಹೋಟೆಲ್ಗೆ ಚಾಲನೆ. ಅದೊಂದು ಕಾಲವಿತ್ತು, Surpura Huṇasagi ಅಂದ್ರೆ ಹಿಂದುಳಿದ ಭಾಗವೆಂಬ ಮಾತು ಕೇಳ್ಬರ್ತಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಮಾತು ಅನ್ವಯಿಸೋದೇ ಇಲ್ಲ. ಯಾಕಂದ್ರೆ ಇಲ್ಲಿ ಇದೀಗ ಎಲ್ಲ ರೀತಿಯ ಸೌಕರ್ಯ ಸಿಗ್ತಿವೆ. ಅವುಗಳ ಸಾಲಿಗೆ ಆಹಾರಪ್ರಿಯರ ಮನತಣಿಸಲು ಸಜ್ಜಾಗಿದೆ ನೂತನವಾಗಿ ಆರಂಭಗೊಂಡಿರೋ Woodland Family Restaurant. ಎಸ್, ಅತ್ಯಾಕರ್ಷಕವಾಗಿ ಕಾಣಿಸ್ತಿರೋ ಹೊರವಿನ್ಯಾಸ. ಯಾವುದೇ ಹೈಟೆಕ್ ಹೋಟೆಲ್ ರೆಸ್ಟೋರೆಂಟ್ಗಿಂತಲೂ ಕಮ್ಮಿ ಇಲ್ಲದಂತೆ ಗ್ರಾಹಕರ ಸೇವೆಗೆ ಸಜ್ಜಾಗಿ ನಿಂತಿರೋ ಇದುವೇ ನೋಡಿ Woodland Family Restaurant. ತಕ್ಷಣ ನೋಡಿದ್ರೆ ಇದ್ಯಾವುದೋ Mysuru highway, Chennai corridor, Bidar Srirangapatna highway ಬಳಿ ಇರೋ ದುಬಾರಿ ರೆಸ್ಟೋರೆಂಟ್ ಇರಬೇಕು ಅನ್ಸುತ್ತೆ. ಆದ್ರೆ ಇದು ಇರೋದು ಕಲ್ಯಾಣ ನಾಡಿನ, ಅದರಲ್ಲೂ ಸಗರನಾಡು ಅಂತಲೇ ಕರೆಯಲ್ಪಡುವ Surpura Huṇasagi ಮಾರ್ಗದ Huṇasagi ವಜ್ಜಲ್ ರಸ್ತೆಗೆ ಹೊಂದಿಕೊಂಡು. ಕುಟುಂಬ ಸಮೇತ ಪ್ರಯಾಣ ಹೊರಟವರಿಗೆ ಸ್ವಲ್ಪ ಹೊತ್ತು ಕಳೆದು ರುಚಿಯಾದ ಊಟ ಸವಿದು ಮತ್ತೆ ಪ್ರಯಾಣ ಮುಂದುವರಿಸಲು ಅನುಕೂಲವಾಗಿದೆ.
ಇದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯೋಚನೆಯಿಂದ ಆರಂಭ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಅಂದರೆ ಸುಮಾರು ನೂರು ಕಿಲೋಮೀಟ್ರ್ ಅಂತ ನಾವು ಹೇಳ್ಬೋದು. ಸೊ ನೂರು ಕಿಲೋಮೀಟ್ರದಲ್ಲಿ ಒಂದು Family ಅಂತ ಹೇಳುವಾಗ, ಒಂದು ಚಿಕ್ಕ ಮಕ್ಕಳಿಗೆ ಅಂತ ಹೇಳುವಾಗ ನಾವೇನು ಯೋಚನೆ ಮಾಡಿರ್ತೀವಿ ಆ ಯೋಚನೆಗೆ ತಕ್ಕಂತೆ ರುಚಿಕಟ್ಟಾಗಿರ್ತಕ್ಕಂಥ ಆಹಾರ ಆಗಿರ್ಬೋದು, ಕೂತ್ಕೊಳ್ಳುವಂಥ ವ್ಯವಸ್ಥೆ ಆಗಿರೋದು, ಅದರಲ್ಲೂ ಮುಖ್ಯವಾಗಿ ಒಂದು ಫಂಕ್ಷನ್ ಹಾಲ್ ಅಂತ ಏನು ನೋಡ್ತೀವಿ ಅದು ಸಿಗದೇ ಇರುವಂಥ ಒಂದು ಏರಿಯಾ ಇದು. ಬಟ್ ಒಂದು ಕನಸು ಸಾಕಾರಗೊಳ್ಳುವಂಥ ನಿಟ್ಟಿನಲ್ಲಿ ಎಲ್ಲ ಸ್ನೇಹಿತರು ಸೇರಿಕೊಂಡು ಅತ್ಯುತ್ತಮವಾಗಿ ಯೋಜನೆಬದ್ಧವಾಗಿ ಇದೊಂದು ಮಾಡಿದ್ದಾರೆ. ಈಗ ಕೇರಳ ಸೈಡ್ ಇರ್ತಕ್ಕಂಥದ್ದು ಮತ್ತು ಕರಾವಳಿ ಸೈಡ್ ಇರ್ತಕ್ಕಂಥದ್ದು, ಹೀಗೆ ವಿವಿಧ ಆಯಾಮಗಳಲ್ಲಿ ಏನು ಫುಡ್ಗಳು ಸಿಗ್ತದೆ ಎಲ್ಲ ಫುಡ್ಗಳನ್ನು ನಮ್ಮ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗ ಅಂತ ನಾವು ಹೇಳ್ಬೋದೇನಂತ. ಯಾಕೆ ಆಗಲೇ ಹೇಳ್ದಂಗೆ ನೂರು ಕಿಲೋಮೀಟರ್ ಈ ಕಡೆ ರಾಯಚೂರಿಂದ ಬಿಜಾಪುರವರೆಗೆ ನಾವು ಈ ಹೈವೇದಕ್ಕೆ ಯಾವುದೇ ದಿಕ್ಕಿಗೆ ಹೋದರೂ ನಮಗೆ ಈ ಥರದ ಒಂದು ವ್ಯವಸ್ಥೆ ಇಲ್ಲ ಅಂತ. ಬಟ್ ಇವತ್ತು ಈ ವ್ಯವಸ್ಥೆನ ಇಲ್ಲಿ ಮಾಡಿದ್ದಾರೆ. ಈ ಮಾಡಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಉಳಿಸ್ಕೊಳ್ಬೇಕು ಅಂತಂದರೆ ನಮ್ಮ ಜನ ಎಲ್ಲರೂ ನಾವಿಲ್ಲಿ ಬಂದು ಇದಕ್ಕೆ ಶುಭ ಹಾರೈಸ್ತಾ, ಅತ್ಯುತ್ತಮವಾಗಿರ್ತಕ್ಕಂಥದ್ದಕ್ಕೆ ಪ್ರೋತ್ಸಾಹ ಮಾಡ್ತಾ ನಾವು ಇವರೊಟ್ಟಿಗೆ ಬೆಳೆಯುವಂಥ ಒಂದು ಕೆಲಸಗಳನ್ನು ನಾವು ಮಾಡಬೇಕು.
ಮೊದಲೆಲ್ಲ ಈ ಭಾಗದಲ್ಲಿನವರು ಸವಿಯಾದ ರುಚಿಕರ ಊಟದ ಟೇಸ್ಟ್ ನೋಡಲು ಕಿಲೋಮೀಟರ್ ಗಟ್ಟಲೆ ದೂರ ಹೋಗ್ಬೇಕಿತ್ತು. ಇದನ್ನ ಗಮನಿಸಿದ ನಾಲ್ವರ ಸ್ನೇಹಿತರ ಬಳಗ ನಮ್ಮೂರಲ್ಲೇ ನಾವ್ಯಾಕೆ ಒಂದು ಸುಸಜ್ಜಿತ ರೆಸ್ಟೋರೆಂಟ್ ತೆರೆಯಬಾರದು ಅಂತ ಯೋಚಿಸಿದ್ರು. ನಂತರ ಕಾರ್ಯಾರಂಭ ಮಾಡಿಯೇ ಬಿಟ್ರು ನೋಡಿ. ಅವರೇ ಮಿತ್ರರಾದ ಎಂ ಎನ್ ದೇಸಾಯಿ, ರಾಮಣ್ಣಗೌಡ ಪಾಟೀಲ್, ಸಚಿನ್ ಕುಮಾರ್ ಮತ್ತು ಸಂತೋಷ್ ಕುಮಾರ್. ಇವರ ಶ್ರಮ ಅರಿತ ಗೂಳುಬಾಳ್ದ ಮರಿಹುಚ್ಚೇಶ್ವರ ಸ್ವಾಮಿಗಳು ಬಂದು ಚಾಲನೆ ನೀಡಿ ಆಶೀರ್ವದಿಸಿದ್ರು. ಶ್ರೀ ಸಿದ್ಧಲಿಂಗೇಶ್ವರ ಶ್ರೀಗಳು ತಾಳಿಕೋಟೆ ಅವರ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತಾರೆ ಮಿತ್ರರು.
ಶ್ರೀ ರಾಮಲಿಂಗೇಶ್ವರ ಅನಾಥಾಶ್ರಮದ ಪೂಜ್ಯ ಗುರುಗಳಾದಂಥ ಮರಿಹುಚ್ಚೇಶ್ವರ ಮಹಾಸ್ವಾಮಿಗಳು ಕೂಡ ಬಂದು ಈ ಒಂದು ರೆಸ್ಟೋರೆಂಟಿಗೆ ಆಶೀರ್ವಾದನ ಮಾಡಿ ಇದು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತೇಳಿ ಶುಭವನ್ನು ಹಾರೈಸಿದ್ದಾರೆ. ಅದೇ ರೀತಿಯಾಗಿ ಪೂಜ್ಯ ಈ ನಮ್ಮ ಭಾಗದ ತಾಳಿಕೋಟೆ ಪೂಜ್ಯರಾದಂಥ ಸಿದ್ಧಲಿಂಗ ಸ್ವಾಮಿಗಳು ಕೂಡ ಅವರು ಕೂಡ ಈ ಒಂದು ರೆಸ್ಟೋರೆಂಟಿಗೆ ಆಗಮಿಸಿ ಶುಭವನ್ನು ಕೋರಿದ್ದಾರೆ. ವುಡ್ಲ್ಯಾಂಡಿನ ಎಲ್ಲ ಬಳಗಕ್ಕೂ ಆಡಳಿತ ಮಂಡಳಿಯವರಿಗೂ ಕೂಡ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಯಾಕಂತಂದ್ರೆ Huṇasagi ಮುಖ್ಯ ರಸ್ತೆ ಎಲ್ಲ ಜಿಲ್ಲಾ ಕೇಂದ್ರ ಸು ಬಾಗಲಕೋಟೆ, ಬಿಜಾಪುರ, ದೊಡ್ಡ ದೊಡ್ಡ ನಗರಗಳಿಗೆ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಇದೇ ಮೇನ್ ರೋಡಿಂದ ಹೋಗ್ತದೆ. ಅಂಥ ಒಂದು ರೋಡ್ನಲ್ಲಿ ಇದು ಇದ್ದು ಒಂದು ನಮ್ಮ ಒಂದು ಪಟ್ಟಣದ ಒಂದು ಹಿರಿಮೆಯನ್ನು ಹೆಚ್ಚಿಸ್ತದೆ.
ಅಂದಹಾಗೆ Woodland ಹೆಸರಿಗೆ ತಕ್ಕ ಹಾಗೆ ಇಲ್ಲಿ ಬಿದಿರು ಸಾಗವಾನಿ ಬಳಸಿ ಆಕರ್ಷಕವಾಗಿ ನಿರ್ಮಿಸಲಾಗಿದೆ. ಸಭಾಭವನವೂ ಇಲ್ಲಿದೆ. ವಿವಿಧ ರೀತಿಯ ಕಾರ್ಯಕ್ರಮಕ್ಕೂ ಅನುಕೂಲವಾಗಲಿದೆ. ಸಚಿನ್ ರೆಸ್ಟೋರೆಂಟ್ ಆಗು ಹೋಗು ನೋಡ್ಕೊಳ್ತಿದ್ದಾರೆ. ಇಲ್ಲಿ ಪ್ರತಿಯೊಂದು ಅಚ್ಚುಕಟ್ಟುತನ ಕಾಣುತ್ತೆ. ಹಾಗೆಯೇ I love Sagaranadu ಅನ್ನೋದನ್ನ ಕನ್ನಡದಲ್ಲಿಯೇ ನಾಮಫಲಕ ಹಾಕಿ ಕನ್ನಡ ಪ್ರೇಮ ಮೆರೆದಿದ್ದಾರೆ. ಅಪ್ಪಟ ಕನ್ನಡಿಗರಾದ ಈ ನಾಲ್ವರು ಮಿತ್ರರು ಮೂಲತಃ ಕೃಷಿಕರು. ತಮ್ಮ ಊರು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನ ಸಾಬೀತು ಮಾಡಿದಂತಿದೆ. ಮುಂದಿನ ದಿನಗಳಲ್ಲಿ ಆಕರ್ಷಕ ದರದಲ್ಲಿ ಗ್ರಾಹಕ ಸ್ನೇಹಿಯಾಗೋದ್ರಲ್ಲಿ Woodland Restaurant ಅನುಮಾನವೇ ಇಲ್ಲ ಅಂತಿದ್ದಾರೆ ಗ್ರಾಹಕರು.
ಈ ನಮ್ಮ ಸಗರ ನಾಡಿನಲ್ಲಿ ಇದು Woodland Restaurant ಒಂದು ಹೆಮ್ಮೆಯ ರೆಸ್ಟೋರೆಂಟ್ ಆಗಿದೆ. ಈ ಭಾಗದಲ್ಲಿ ಪ್ರವಾಸಿ ಸ್ಥಳಗಳಾದಂಥ ಐಹೊಳೆ, ಪಟ್ಟದಕಲ್ಲು, ಕೂಡಲ ಸಂಗಮ, ಆಲಿಮೆಟ್ಟಿ ಹಾಗೂ ಬಸವಸಾಗರ ಮತ್ತು ಜ್ಞಾನ ಜ್ಞಾನಪುರ ಬಸವಸಾಗರದ ಪ್ರವಾಸಿ ಸ್ಥಳಗಳಲ್ಲಿ ಇದೊಂದು ಅವಶ್ಯಕತೆ ಇತ್ತು.
ರಾಜನ.
ಅದು Woodland Restaurant ಒಂದು ಅವಶ್ಯಕತೆ ಇತ್ತು. ಇದೊಂದು ನಮ್ಮ Huṇasagi ಮತ್ತು ವಜ್ಜಲ ಗ್ರಾಮದ ಹೆಮ್ಮೆಯ ವಿಷಯ ಅಂತ ಹೇಳ್ಕೊತೀನಿ. ಆದ ಕಾರಣ ಎಲ್ಲ ಪ್ರವಾಸಿಗರು ಮತ್ತು ಸುತ್ತಮುತ್ತಲಿನ ನಾಗರಿಕರು ಇಲ್ಲಿ ರುಚಿ ಮತ್ತು ಶುಚಿಯಾದ ಊಟವನ್ನು ಆ, ಸವಿದು ಇದನ್ನು ಪಾಲುದಾರರಿಗೆ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊತೇನೆ.
ಈಗ Surpura Huṇasagi ವಜ್ಜಲ್ ಮಾರ್ಗದ ಪ್ರಯಾಣಿಕರು ಉತ್ತಮ ಊಟಕ್ಕಾಗಿ ಹೆಚ್ಚೇನು ಹುಡುಕಬೇಕೆಂದಿಲ್ಲ. Woodland ಅತ್ಯುತ್ತಮವಾದ ಹೋಟೆಲ್ Restaurant ಸೇವೆಗೆ ಲಭ್ಯವಿದೆ. ಇಲ್ಲಿ ರುಚಿಯಾದ ವೆಜ್ ನಾನ್ ವೆಜ್ ಪದಾರ್ಥ ಸಿಗಲಿದೆ. ಪ್ರತ್ಯೇಕವಾಗಿ ಸಿದ್ಧಪಡಿಸಲಾಗುತ್ತೆ. ಅನುಭವಿ ಅಡುಗೆ ಭಟ್ರನ್ನ ನೇಮಕ ಮಾಡಿಕೊಳ್ಳಲಾಗಿದೆ. ಇನ್ನು ಸಸ್ಯಾಹಾರಿಯಲ್ಲಿ ನೋಡೋದಾದ್ರೆ ವೆಜ್ ಕುರ್ಮಾ, ತಂದೂರಿ ರೋಟಿ, ಬೈಗನ್ ಮಸಾಲಾ, ಕಾಜು ಕುರ್ಮಾ, ವೆಜಿಟೇಬಲ್ ಮಸಾಲಾ, ಫ್ರೈಡ್ ರೈಸ್ ಮೆನುವಿನಲ್ಲಿದೆ. ಹಾಗೆಯೇ ನಾನ್ ವೆಜ್ ಮೆನುವಿನಲ್ಲಿ tandoori kebab, chicken masala, chilli chicken, special chicken dum biryani, Guntur ಖಾರ chicken masala, egg rice, biryani rice ಸೇರಿ ಇನ್ನೂ ಹಲವು ಖಾದ್ಯಗಳ ಟೇಸ್ಟ್ ಗ್ರಾಹಕರು ಮಾಡಬಹುದು. ಹೀಗೆ ಟೇಸ್ಟಿ ಆಹಾರಗಳನ್ನ ಸವಿಯುವ ಅನೇಕ ಆಪ್ಷನ್ಗಳಿವೆ. ಈಗಾಗಲೇ ಮೊದಲ ದಿನವೇ ರಾಜಕೀಯ ಗಣ್ಯರು ಮತ್ತು ನಗರದ ಪ್ರಮುಖರು ಬಂದು ಗಮನಿಸಿ ಮೆಚ್ಚುಗೆ ಸೂಚಿಸಿದ್ದಾರೆ. ಇನ್ಯಾಕೆ ತಡ ವೀಕ್ಷಕರೇ, ನೀವು ಒಮ್ಮೆ Woodland Family Restaurantಗೆ ಹೋಗ್ಬನ್ನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಸಿಗೋಣ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.